100%.
K C Venugopal ಸಾಹೇಬರು ಬಂದಿದ್ದಾರೆ. ನಮ್ಮ ಪಕ್ಷದ ಪ್ರೋಟೋಕಾಲ್ ಏನಂದ್ರೆ, ಯಾವತ್ತೂ ಕೂಡ ನಾವು ರಾಷ್ಟ್ರೀಯ ನಾಯಕರು ಬರುವಂತ ಸಂದರ್ಭದಲ್ಲಿ ನಮ್ಮ ಅಗ್ರಗಣ್ಯ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರನ್ನು ಮೊದಲಿಗೆ ಜೈಕಾರ ಹಾಕುವುದು ನಮ್ಮ ಸಂಪ್ರದಾಯ. ಅದಾದ್ಮೇಲೆ AICC general secretary ಆದಂತಹ ಕೆಸಿ ವೇಣುಗೋಪಾಲ್ ರವರಿಗೆ ಜೈಕಾರ ಹಾಕುವುದು ನಮ್ಮ ಸಂಪ್ರದಾಯ. ಅದಾದ ಮೇಲೆ ನಾವೆಲ್ಲ ಪಾರ್ಟಿ ಕೆಡರಿಂದ ಬಂದವರು, ನಮ್ಮ ರಾಜ್ಯದ ಪಾರ್ಟಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರಿಗೆ ಜೈಕಾರ ಹಾಕುವುದು congress ಪಕ್ಷದ ಕಾರ್ಯಕರ್ತರ ಸಂಪ್ರದಾಯ. ಇದು ಪಾರ್ಟಿ ಕೆಡರ್ ಕಾರ್ಯಕ್ರಮ. ಸಿಎಂ ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೂ ಕೂಡ ಜೈಕಾರ ಹಾಕ್ತೇವೆ. ಸಿದ್ದರಾಮಯ್ಯ.
ಸಿಎಂ ಆಗಬೇಕು ಅಂತ ಕೂಡ ಘೋಷಣೆ ಹಾಕಿದ್ರು.
ನೋಡ್ರಿ, ಇದೆಲ್ಲ ಮಾಧ್ಯಮದವರು ಉಂಟಲ್ಲ, ಸಿದ್ದರಾಮಯ್ಯವರನ್ನು ಹಾಗೂ ಡಿ ಕೆ ಶಿವಕುಮಾರ್ ಅವರನ್ನು, ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಬಣ ಅಂತ ಬಿಂಬಿಸ್ತಾ ಇದ್ದೀರಾ. ಇದರಲ್ಲಿ ಯಾವ, ಒಂದ್ ನಿಮಿಷ, ಇದರಲ್ಲಿ ಯಾವುದು ಬಣ ರಾಜಕೀಯ ಇಲ್ಲ. ಸಿದ್ದರಾಮಯ್ಯ ಅವರು ಎಂದಿಗೂ ಯಾವತ್ತಿಗೂ ಕೂಡ ಕುರ್ಚಿಯ ಹಿಂದೆ ಹೋದಂತ ನಾಯಕರಲ್ಲ. ಸಿದ್ದರಾಮಯ್ಯ ಅವರು ಇನ್ನೊಬ್ಬ ನಾಯಕನನ್ನು ನಾಯಕತ್ವ ಗುಣ, ನಾಯಕತ್ವ ಕೊಟ್ಟು ಸೃಷ್ಟಿಸಿದಂತ ನಾಯಕರು. ಏನೋ ಈ ರಾಜ್ಯದಲ್ಲಿ ಏನೋ ಈಗ ತೀರ್ಮ ಬದಲಾವಣೆ ನಡೀತಾ ಉಂಟು. ಖಂಡಿತವಾಗಿ ಸಿದ್ದರಾಮಯ್ಯನೇ ಸಾಹೇಬ್ರೆ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಅವಕಾಶ ಮಾಡಿಕೊಡ್ತಾರೆ. ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ನಮ್ಗೆ ಸಿದ್ದರಾಮಯ್ಯವರು ನಾಯಕರೇ, ನಮ್ಗೆ ಡಿ ಕೆ ಶಿವಕುಮಾರ್ ನಾಯಕರೇ.
ಯುವ ನಾಯಕ ಮಿಥುನ್ ರೈ ಅವರಿಗೆ, ಯುವ ನಾಯಕ ಮಿಥುನ್ ರೈ ಅವರಿಗೆ, ಯುವ ನಾಯಕ ಮಿಥುನ್ ರೈ ಅವರಿಗೆ, ಯುವ ನಾಯಕ.
Talking about our party AICC General Secretary has come. It is our party's cadre's responsibility first to take our leadership's name, that is Rahul Gandhi's name. Second, it is our party's responsibility, cadre's responsibility to take our AICC General Secretary's name. Once AICC General Secretary's name is taken, then our party cadre's responsibility to take our state president's name. That's what we have taken. We are also taking Siddaramaiah's name. This is our party cadre program, not government program. While it is a government program, definitely we'll take Siddaramaiah's name. Now party cadre people have come, our block presidents have come, so it is their bound duty to take D.K. Shivakumar's name. What is wrong in that? Why are you making it an issue? There is no difference between D.K. Shivakumar and Siddaramaiah sir. Siddaramaiah sir is one person who has never gone behind power. Siddaramaiah sir is one person who has always created another leader.
Definitely, whatever talks are going on, it will go on. I am 100% sure, party is 100% sure, all workers are 100%. If someone is making DK Shivakumar the chief minister, is Siddaramaiah sir is making DK Shivakumar as the chief minister.
Mithun Rai ji.